Welcome back. Jammu ಕಾಶ್ಮೀರಕ್ಕಿದ್ದಂತಹ ವಿಶೇಷ ಸ್ಥಾನಮಾನ ರದ್ದಾಗಿರುವಂತಹ ವಿಚಾರದಲ್ಲಿ ಕಾಶ್ಮೀರದಲ್ಲಿ ಸೇನೆಯ ಕಣ್ಗಾವಲು ಮುಂದುವರೆದಿದೆ. ಮುನ್ನೆಚ್ಚರಿಕೆಯಾಗಿ ಇನ್ನಷ್ಟು ಯೋಧರನ್ನ ನಿಯೋಜನೆಗೊಳಿಸಲಾಗಿದೆ. ನಿನ್ನೆ article 370 ರದ್ದು ಮಾಡಿರ್ತಕ್ಕಂತಹ ಹಿನ್ನೆಲೆಯಲ್ಲಿ ಕಾಶ್ಮೀರದಲ್ಲಿ ಸೇನೆಯ ಕಣ್ಗಾವಲು ಇನ್ನಷ್ಟು ಹೆಚ್ಚುವರಿಯಾಗಿ ಸೇನೆಯನ್ನ ಅಲ್ಲಿ ಜಮಾವಣೆ ಮಾಡಲಾಗಿದೆ. ಇವತ್ತು ಲೋಕಸಭೆಯಲ್ಲಿ ಮಂಡನೆ ಆಗತ್ತೆ ಆ ಒಂದು ವಿಚಾರ. ಹಾಗಾಗಿ ಕಾಶ್ಮೀರದಲ್ಲಿ ವಿಪಕ್ಷದವರಿಗೆ ಗೃಹ ಬಂಧನ ಮುಂದುವರೆದಿದೆ. mehbooba mufti, ಒಮರ್ ಅಬ್ದುಲ್ಲಾಗೆ ಗೃಹ ಬಂಧನ ಹಾಕಲಾಗಿದೆ. ಇವತ್ತು ಲೋಕಸಭೆಯಲ್ಲಿ article 370 ಮಂಡನೆ ಆಗುತ್ತೆ. ಭಾರತದ ಕ್ರಮಕ್ಕೆ Pakistan ಮತ್ತೊಂದೆಡೆ ಆಕ್ರೋಶವನ್ನು ವ್ಯಕ್ತಪಡಿಸಿದೆ. ಯಾತಕ್ಕೋಸ್ಕರ ಇದು ಹೇಗೆ ಪಾಕಿಸ್ತಾನಕ್ಕೆ ಸಂಬಂಧಪಡುತ್ತೋ ಗೊತ್ತಿಲ್ಲ. ಎನಿವೆ Pakistan ಆಕ್ರೋಶ ವ್ಯಕ್ತಪಡಿಸಿದೆ. ಸಂಸತ್ನ ಜಂಟಿ ಅಧಿವೇಶನವನ್ನ ಕರೆದಿದ್ದಾರೆ. Pakistan ಅಂತಾರಾಷ್ಟ್ರೀಯ ಕೋರ್ಟಿನ ಮೊರೆ ಹೋಗೋದಕ್ಕೆ ಚಿಂತನೆಯನ್ನ ನಡೆಸಿದೆ. ಇದು ಕಾಶ್ಮೀರದ ವಿಚಾರ, ಭಾರತದ ವಿಚಾರ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ ಈ ಬಗ್ಗೆ. ಒಂದು ಕಡೆ ಧರಣೀಶ್, ನಮ್ಮ ಪ್ರತಿನಿಧಿ, ದೆಹಲಿ ಪ್ರತಿನಿಧಿ ಧರಣೀಶ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಧರಣೀಶ್, ಕಾಶ್ಮೀರದಲ್ಲಿ ಒಂದು ಕಡೆ ಇನ್ನಷ್ಟು ಸೇನೆ ಜಮಾವಣೆ ಮಾಡಲಾಗಿದೆ. ಇವತ್ತು ಲೋಕಸಭೆಯಲ್ಲಿ ಮಸೂದೆ ಮಂಡನೆ ಆಗುತ್ತೆ. ಥರ್ಡ್ ಪಾಯಿಂಟ್ is Pakistan ಅಂತಾರಾಷ್ಟ್ರೀಯ ಕೋರ್ಟ್ ಮೆಟ್ಲನ್ನ ಹತ್ತುತ್ತಂತೆ. ಯಾತಕ್ಕೋಸ್ಕರ ಇದು ಪಾಕಿಸ್ತಾನಕ್ಕೆ ಹೇಗೆ ಸಂಬಂಧಪಡುತ್ತೆ? ಅಕಸ್ಮಾತ್ ಸಂಬಂಧಪಟ್ಟರು Kashmir ಸ್ಥಳೀಯ ಪ್ರಾಂತ್ಯ ಮತ್ತು ಭಾರತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ ಇದು. ಇದ್ರಲ್ಲಿ ಪಾಕಿಸ್ತಾನದ ಪಾತ್ರ ಏನಿರಕ್ ಸಾಧ್ಯ? ಮೂರು ವಿಚಾರಗಳ ಬಗ್ಗೆ ಧರಣೀಶ್.
ಶ್ರೀಲಕ್ಷ್ಮಿ, ಒಂದು ಇವತ್ತು ಲೋಕಸಭೆಯಲ್ಲಿ ಈ ಒಂದು ಮಸೂದೆ ಅಂದ್ರೆ article 370 ರದ್ದುಗೊಳಿಸುವಂತಹ ನಿನ್ನೆ ರಾಜ್ಯಸಭೆಯಲ್ಲಿ ಮಂಡನೆಯಾಗಿದ್ದಂತಹ ಬಿಲ್ ಅನ್ನ ಇವತ್ತು ಲೋಕಸಭೆಯಲ್ಲಿ ಮಂಡಿಸಲಾಗುತ್ತೆ. ಗೃಹ ಸಚಿವ ಅಮಿತ್ ಶಾ ಬಿಲ್ ಅನ್ನ ಮಂಡನೆ ಮಾಡ್ತಾರೆ. ಮತ್ತೆ ಅದಕ್ಕೆ ಅನುಮೋದನೆ ಸಿಗುವ ಸಾಧ್ಯತೆಗಳು ಕೂಡ ಬಹಳ ದಟ್ಟವಾಗಿವೆ. ಮತ್ತೆ ಆ ಸಂಬಂಧಪಟ್ಟಂಗೆ ಚರ್ಚೆ ಕೂಡ ಇವತ್ತು ಲೋಕಸಭೆಯಲ್ಲಿ ಆಗುತ್ತೆ. ಇನ್ನೊಂದ್ ಕಡೆ ಜಮ್ಮು ಕಾಶ್ಮೀರದಲ್ಲಿ ನಿನ್ನೆಗಿಂತ ಆಕ್ಚುಲಿ ನಿನ್ನೆನೆ ಅಲ್ಲಿ ಜಾಸ್ತಿ ಸೇನೆಯನ್ನ ನಿಯೋಜನೆ ಮಾಡಲಾಗಿತ್ತು. ಇವತ್ತು ಅದಕ್ಕಿಂತ ಹೆಚ್ಚು ಸೇನೆಯನ್ನ ನಿಯೋಜನೆ ಮಾಡ್ತಿದ್ದಾರೆ ಅಂತೇಳಿ ಗೊತ್ತಾಗ್ತಿದೆ. ಯಾಕೆಂತಂದ್ರೆ ಯಾವುದೇ ಕ್ಷಣದಲ್ಲಿ ಅಲ್ಲಿ ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣ ಆಗ್ಬೋದು, ಘರ್ಷಣೆ ಆಗ್ಬೋದು ಎನ್ನುವ ಹಿನ್ನೆಲೆಯಲ್ಲಿ ಮುನ್ನೆಚ್ಚರಿಕಾ ಕ್ರಮವಾಗಿ ಅಲ್ಲಿ ಸೇನೆಯನ್ನ ನಿಯೋಜನೆ ಮಾಡ್ಲಾಗ್ತಾ ಇದೆ. ಯಾಕೆಂದ್ರೆ ಮೊದಲಿಗೆ ಒಮರ್ ಅಬ್ದುಲ್ಲಾ ಮತ್ತು mehbooba mufti ಅವರನ್ನ ಗೃಹ ಬಂಧನದಲ್ಲಿ ಇರಿಸಲಾಗಿತ್ತು. ನಿನ್ನೆ ಮತ್ತೆ ಅವರನ್ನ ಅರೆಸ್ಟ್ ಮಾಡಲಾಗಿತ್ತು. ಸೊ ಹೀಗೆ ಒಂದಷ್ಟು ರಾಜಕೀಯ ಚಟುವಟಿಕೆಗಳು ಆಗ್ತಿರೋದ್ರಿಂದ ಘರ್ಷಣೆ ಆಗಬಹುದು ಎಂಬ ಹಿನ್ನೆಲೆಯಲ್ಲಿ ಅಲ್ಲಿ ಸೇನೆಯನ್ನ ಹೆಚ್ಚಿನ ಭದ್ರತಾ ವ್ಯವಸ್ಥೆಯನ್ನ ತೀವ್ರಗೊಳಿಸಲಾಗ್ತದೆ.
All right,
ಮತ್ತೊಂದ್ ಕಡೆ Pakistan ಈಗ ಅಂತಾರಾಷ್ಟ್ರೀಯ ನ್ಯಾಯಾಲಯದ ಮೆಟ್ಟಿಲೇರಕ್ಕೆ ಪ್ರಯತ್ನ ಮಾಡ್ತಿದೆ ಅನ್ನುವಂತ ಮಾಹಿತಿಗಳು ಕೂಡ ಬರ್ತಿದ್ದಾವೆ. ಅಂದ್ರೆ ಜಮ್ಮು ಕಾಶ್ಮೀರವನ್ನ ನಿನ್ನೆ 370 ವಿಧಿಯನ್ನ ರದ್ದುಗೊಳಿಸುವ ಮುಖಾಂತರ ಕೇಂದ್ರಾಡಳಿತ ಪ್ರದೇಶ ಅಂತೇಳಿ ಭಾರತ ಸರ್ಕಾರ ಘೋಷಿಸಿದ್ರಿಂದಾಗಿ ಏನೋ ಇದರಿಂದ ಪಾಕ್ ಆಕ್ರಮಿತ ಕಾಶ್ಮೀರವನ್ನ ವಶಪಡಿಸಿಕೊಳ್ಳುವಂತ ಪ್ರಯತ್ನ ಮಾಡ್ತಿದೆ ಭಾರತ ಅಂತೇಳಿ ಅವರು ಅಂತಾರಾಷ್ಟ್ರೀಯ ನ್ಯಾಯಾಲಯಕ್ಕೆ ಹೋಗ್ತಾರೆ ಅಂತೇಳಿ ಗೊತ್ತಾಗ್ತಿದೆ ಶ್ರೀಲಕ್ಷ್ಮಿ.
right, okay, thank you Dharanish ಡೀಟೇಲ್ಸ್ಗಾಗಿ. ಉಕ್ಕಿನ ಮನುಷ್ಯನ.